ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರ್ಯ ಅಂತೆ. ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂದರೆ, ಪ್ರತಿಯೊಬ್ಬರು ಜಮೀನಾಗಿರ್ಬೋದು, ಪ್ರತಿಯೊಬ್ಬರು ಹೊಲ ಆಗಿರ್ಬೋದು, ಪಕ್ಕದ ಹೊಲ ಬೆಳೀತಾ ಇರ್ತದೆ, ಅದೇ ಅದ್ರ ಪಕ್ಕದಲ್ಲಿರೋ ನಮ್ಮ ಹೊಲ ಬೆಳೀತಾ ಇರಲ್ಲ. ಯಾಕೆ ಬೆಳೀತಾ ಇಲ್ಲ ಅಂದರೆ, ಕೆಲವೊಂದು ಜನ ಕೆಟ್ಟ ಜನಗಳು ಏನು ಮಾಡ್ತಾರೆ, ಹೊಲಕ್ಕೆ ಮಾಡಿಸಿಟ್ಬಿಟ್ಟಿರ್ತಾರೆ ಹೊಲ ಬೆಳೆಯಲ್ಲ ಹೊಟ್ಟೆ ಕಿಚ್ಚಿಗೆ. ಒಂದೊಂದು ಹೊಲಗಳಿಗೆ ಗ್ರಹಗತಿಗಳು ಏನೇನೋ ಆಗಿ ಅದಕ್ಕೆ ದರಿದ್ರ ಪಡೆದು ಒಂದೊಂದು ಹೊಲಗಳು ಬೆಳೆದೇ ಇಲ್ಲ. 100ಕ್ಕೆ 100 ಅಂದರೆ ಈಗ ಈಗ ಸಿಚುವೇಶನ್ ಜನಗಳು ಹೆಂಗಿದ್ದಾರಪ್ಪ ಅಂದರೆ, ನಮ್ಮ ಹೊಲಕಿನ ಚೆನ್ನಾಗಿ ಬೆಳೀತಾ ಇತ್ತಪ್ಪ ಅಂತಂದರೆ ಏನಾದರೂ ಮಾಡ್ಸ್ಕೊಂಬಂದು ಆ ಹೊಲ್ದಾಗ ಇಟ್ಟು ಬೆಳೆ ಆದಂಗೆ ಮಾಡಿಬಿಡ್ತಾರೆ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದರೆ, ಆ ಹೊಲ ಬೆಳೆಯಂಗ ಎಷ್ಟೋ ಯಂತ್ರ ಮಂತ್ರ ತಂತ್ರಗಳಿವೆ. ನಾವು ಶಾಣೆಯವ್ರು ನಿಮಗೆ ಯಾರಾದರೂ ಸಿಕ್ಕರೆ ಅದನ್ನು ಹೊಲ ಬೆಳೆಯಂಗೆ ಮಾಡಿಕೊಡ್ತಾರೆ. ಬರೀ ಕಾಯಿ ಮಂತ್ರಿಸ್ಕೊಟ್ಟೆ, ನಿಂಬೆಕಾಯಿ ಮಂತ್ರಿಸ್ಕೊಟ್ಟೆ, ಹೋಗಿ ಹೊಲ್ದಾಗಿಟ್ಟೆ ಅಂದರೆ ಯಾವ ಹೊಲಗಳು ಬೆಳೆ ಚೆನ್ನಾಗಿ ಬರಲ್ಲ. ಅದಕ್ಕೆ ಆದ ವಿಧಾನಗಳಿವೆ, ಯಂತ್ರಗಳು ಬರಿಬೇಕು, ನಾಲ್ಕು ಮೂಲಿಗಿಡಬೇಕು. ಕೆಲವೊಂದು ಅದರದೇ ಆದ ಒಂದು ವಿಶೇಷತೆವಾಗಿ ಹೊಲ ಬೆಳೆಯೋದಕ್ಕೆ ಮಾಡೋಂಥದ್ದೊಂದು ಜ್ಞಾನ ಬೇಕು ಅದಕ್ಕೆ. ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸೋದೇನಪ್ಪ ಅಂದರೆ, ಹೊಲ ಬೆಳಿಲ್ಲಪ್ಪ ಅಂತಂದ್ರೆ, ಯಾರನ್ನು ಮಾಡಿಸಿಟ್ಟಿದ್ರಪ್ಪ ಅಂದ್ರೆ, ನಮ್ಮ ಹೊಲ ಬೆಳೆಯಂಗೆ ಮಾಡ್ಕೋಬೇಕಂದ್ರೆ ಹೆಂಗಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಿಡಿ. ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಮಾಡಬೇಕು. ಹೊಲ ಬೆಳೆಯಂಗೆ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಮಾಡಬೇಕು. ಫಸ್ಟು ಹೊಲದೊಳಗಡೆ ಹೋಗಿ ನಾಲ್ಕು ಮೂಲೆ ತೆಗೆದು ತೋಡಬೇಕು. ಐದು ಮೂಲೆ, 4 ಬೈ 4, ನಾಲ್ಕು ಐದು ತೆಗ್ದು ತೋಡಿ, ಐದು ತೆಗ್ನ್ಯಾಗ 1, 2, 3, 4, 5 ಯಂತ್ರ ಇಡಬೇಕು. ಫಸ್ಟು ಒಂದೊಂದು ತೆಗ್ದು ತೋಡಿ ಅದರೊಳಗಡೆ ಆಕಳು ಪಂಚಮಿ, ನವಧಾನ್ಯ ಹಾಕಿ, ಅರಿಶಿಣ ಕುಂಕುಮ ಹಾಕಿ 1, 2, 3, 4, 5 ಯಂತ್ರ ಇಡಬೇಕು. ಆಮೇಲೆ ಇದ್ರಾಗ ಒಂದು ಯಂತ್ರ, ಈ ಒಂದು ತಾಯ್ತ ಇಡಬೇಕು, ಒಂದು ನಿಂಬೆಕಾಯಿ ಇಡಬೇಕು. ಇದು ಒಂದೊಂದು ತೆಗಿ ಒಂದೊಂದು ಬಲ ಮುರಿಡಬೇಕು. ಆಮೇಲೆ ಒಂದೊಂದು ತೆಗಿ ಒಂದೊಂದು ಬೇರು ಇಡಬೇಕು. ಇವು ಐದು ತೆಗ್ಗಿರ್ತವೆ, ಒಂದೊಂದು ತೆಗಿನಾಗ ಇಡಬೇಕು. ಐದು ಲವಂಗ ಇಡಬೇಕು, ಐದು ಏಲಕ್ಕಿ ಇಡಬೇಕು, ಐದು ಗುಲ್ಗುಂಜೆ ಇಡಬೇಕು, ಕೆಂಪು ಗುಲ್ಗುಂಜೆ, ಮತ್ತು ಐದು ಬಿಳಿ ಗುಲ್ಗುಂಜೆ ಇಡಬೇಕು. ಈ ಥರ ಎಲ್ಲ ಯಂತ್ರಗಳು ಒಂದೊಂದು ತೆಗಿನಾಗ ಒಂದೊಂದು ಇಡಬೇಕು. ಐದು ತೆಗಿನಾಗ ಐದು ಯಂತ್ರ ಆಗುತ್ತವೆ, ಇಡಬೇಕು. ಇವು ಯಂತ್ರಗಳು ಏನಾವ ಮನೆಯಲ್ಲಿ ಇಡಬೇಕು. ಇವು ಮೂರು. ಇದು ಶ್ರೀಚಕ್ರ ಯಂತ್ರ, ಇದು ವಾಸ್ತು ಯಂತ್ರ, ಇದು ಮಚ್ಚೆ ಯಂತ್ರ. ಈ ಥರ ವಿಧಿ ವಿಧಾನ ಸಂಗಟ ಮಾಡಿ ಇಟ್ಟರೆ ಹೊಲ ಚೆನ್ನಾಗಿ ಬೆಳೀತದೆ. ಮತ್ತು ಇದು ಐದು ನಮೂನಿ ಲೋಬನ. ಈ ಲೋಬನಲ್ಲಿ ಹೊಲದೊಳಗೆಲ್ಲ ತೆಗಿನಾಗ ಇಟ್ಮೇಲೆ ಲೋಬನ ಹಾಕಬೇಕು. ಮತ್ತು ಇವೇನಿದ್ದಾವಲ್ಲ ಗಿಡ ಗಂಟೆ ಬೇರುಗಳು ಇವೆಲ್ಲ ಕಾಣ್ತಾ ಇದ್ದಾವಲ್ಲ, ಇವೆಲ್ಲ ಹಾಕಿದ್ದೀನಿ ನಾನು. ಇವೆಲ್ಲ ಹಾಕಿ ಚೆನ್ನಾಗಿ ಮಾಡಿಕೊಟ್ರೆ ಮಾತ್ರನೇ ಹೊಲ ಬೆಳೆಯೋಕ್ಕೆ ಸಾಧ್ಯ. ಸುಮ್ಮನೆ ಕಾಯಿ ಮಂತ್ರಿಸ್ಕೊಟ್ಟೆ, ನಿಂಬೆಕಾಯಿ ಮಂತ್ರಿಸ್ಕೊಟ್ಟೆ ಅಂದ್ರೆ ಕೆಲಸ ಆಗಲ್ಲ. ಇವೆಲ್ಲ ಯಂತ್ರ ಬರೆದು ಹೊಲದ ಒಳಗಿಟ್ರೆ ಹೊಲ ಎಂಥ ಬೆಳೆಯಾರ್ದ ಹೊಲ ಪೂರ್ತಿ ಬರಡು ಭೂಮಿ ಆಗ್ಬಿಟ್ಟದಪ್ಪ ಅಂದ್ರೂ ಹೊಲ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತದೆ.
ಎಂಥ ಬರಡು ಭೂಮಿ ಆದ, ಬೆಳೆವಲ್ದು, ಏನೇನು ಬೆಳೆವಲ್ದಪ್ಪ ಅಂದ್ರೆ ನಾನು ಲಾಭನೇ ಇಲ್ಲ ಹೊಲ್ದೇಶ ಅಂದರೆ ಈ ಥರ ಮಾಡಿದರೆ ಕಂಪಲ್ಸರಿ ಹೊಲ ಬೆಳೀತದ. ಅವ್ರ ಮನೆಯ ದನ ಧಾನ್ಯಗಳು ಹೆಚ್ಚಾಗಿ ಬೆಳೀತದ, ಅವರಿಗೆ ಅನುಕೂಲ ಆಗ್ತದಂತ ನಾನು ಹೇಳಲು ಇಷ್ಟಪಡ್ತಿದ್ದೇನೆ. ಮತ್ತೆ ನೋಡ್ಕೊಂಬಿಡಿ, ಇಷ್ಟೆಲ್ಲ ಮಾಡಬೇಕಾಗುತ್ತದೆ.